ನಾನು ಚಿಕ್ಕವನಿದ್ದಾಗ ಈ ನಮ್ಮನೆಗೆ ನಲಿಕೆಯವರು, ಆಟಿಕರಂಜ, ಕನ್ಯಾಪು ಈ ಥರದ್ದು ಟ್ರೈಬಲ್ಸು ಅವರವರ ಕಲ್ಚರ್ದು ಹಾಡುಗಳನ್ನ ಹಾಡ್ಕೊಂಡು ಬರ್ತಿದ್ರು. ನನಗೆ ಅದು ತುಂಬ ಅಟ್ರಾಕ್ಟ್ ಆಗ್ತಿತ್ತು. ಇದೊಂಥರ ಬೇರೆ ಥರ ಇದೆ ಇದು, ಮತ್ತು ಕುಣಿಸುತ್ತೆ, ಇವರ ರಿದಮೇ ಬೇರೆ, ಇವರ ಒಂದು ಧ್ವನಿಯೇ ಬೇರೆ ಅಂತ ಮನಸ್ಸಲ್ಲಿತ್ತು. ಆಮೇಲೆ ನಾನು ಮ್ಯೂಸಿಕ್ ಡೈರೆಕ್ಟರ್ ಆದಮೇಲೆ ಇದನ್ನು ಎಲ್ಲರೂ ಬಳಸಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಅವಕಾಶ ಇರಲಿಲ್ಲ. ಯಾಕಂದರೆ ಕನ್ನಡ ಸಿನಿಮಾಗಳಲ್ಲಿ ಆ ಪಾಡ್ದನದ ಹಾಕೋದಕ್ಕೆ ಅವಕಾಶ ಇರಲಿಲ್ಲ. ಹಾಗೂ ನಾನು ಜನ್ಮದಾತ ಸಿನಿಮಾದಲ್ಲಿ ಡೆನ್ನನ್ನ ಡೆನ್ನ ಡೆನ್ನನ್ನ ಡೆನ್ನನ ಡೆನ್ನ ಅಂತ ಒಂದು ಮಾಡಿದ್ದೆ, ಶಂಕರ್ ಶಾನ್ಭೋಗ್ ಹಾಡಿದ್ದು. ಅದಾದಮೇಲೆ ನಮ್ಮೂರು ಹುಡುಗ ಪಿಕ್ಚರಲ್ಲಿ ಅಂಬಾಲೆಲೆ ತಾಂಬುಲೆಲೆ ಅಂಬಾರದ ಮಾವಿನೆಲೆ ಅಂತ ಅದೊಂದು ಸಾಂಗ್ ಮಾಡಿದೆ. ಸೊ ಆ ಪಾಡ್ದನ ಸ್ಟೈಲಲ್ಲಿ ಮಾಡಿದೆ. ಆಮೇಲೆ ಚಿಗುರದ ಕನಸಲ್ಲಿ ಸ್ವಲ್ಪ ಮಾಡಿದೆ. ಬಟ್ ನನಗೆ ಒಂದು ಆವಾಗ ಬೇಸರ ಆಗಿದ್ದು, ನಾನು ಬಾಲ್ಯದಲ್ಲಿ ಕೇಳಿದಂಥ ಹಾಡುಗಳು ಮತ್ತೆ ಒಂದು 30 ವರ್ಷ ಆದಮೇಲೆ ಮತ್ತೆ ಅದನ್ನು ಹುಡ್ಕೊಂಡು ಹೋದರೆ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಗೊತ್ತಿಲ್ಲ. ಅದೇನಾಯ್ತು ಅಂತಂದರೆ, ಅದನ್ನು ಹಾಡಿದರೆ ನಮ್ಮನ್ನು ಜಾತಿಯಿಂದ ಗುರುತಿಸ್ತಾರೆ ಅಂತ ಆ ಕೀಳರಿಮೆಯಲ್ಲಿ ಅವರು ಹಾಡೋದೇ ಬಿಟ್ಬಿಟ್ರು. ನಾನು ಅವ್ರಿಗೆ ಹೇಳಿದೆ, ಇದು ಜಾತಿ ಪ್ರಶ್ನೆ ಅಲ್ಲ ಇಲ್ಲಿ, ಇದು ಕಲೆ. ಈ ನಿಮ್ಮ ಪಾಡ್ದನ, ನಿಮ್ಮ ಏನೇನು ಇದೆಯೋ ಹಾಡುಗಳು, ಅದು ನಿಮ್ಮ ಕಲೆ, ಅದು ಉಳಿಬೇಕು. ಅದನ್ನು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳ್ಕೊಡಿ ಅಥವಾ ಬೇರೆಯವ್ರಿಗೆ ಹೇಳ್ಕೊಡಿ, ನಿಮ್ಮ ಜಾತಿ ಅಲ್ಲದವರಿಗೂ ಅವರು ಕಲೀಲಿ ಅಂತ ನಾನು ಭೂಮಿಗೀತ ಅಂತ ಒಂದು ಇದು ಮಾಡಿದೆ, ಸಂಸ್ಥೆ, ಟ್ರಸ್ಟ್. ಅದರ ಉದ್ದೇಶ ಏನಂತಂದರೆ, ಈ ಥರ ಅಳೆದು ಹೋಗುವಂಥ ಜಾನಪದ ಹಾಡುಗಳು ಅಂದರೆ ಅದನ್ನು ಜಾನಪದದಿಂದ ಹೊರಗೆ ತಂದು ಅದನ್ನು ಭೂಮಿಗೀತೆ ಅಂತ ಕರಿಬೇಕು ಅಂತ. ಈಗ ಜಾನಪದ ಏನಂತಂದರೆ, ಜಾನಪದದಲ್ಲಿ ಲಕ್ಷ ಲಕ್ಷ ಹಾಡಿದ್ದಾವೆ, ಅದನ್ನೆಲ್ಲರೂ ಹಾಡ್ತಾರೆ. ಚೆಲ್ಲಿದರು ಮಲ್ಲಿಗೆಯ ಬನಸುರಿಯ ಮೇಲೆ, ಅದು ತಿಂಗಳು ಮೊಳಗಿದವೋ, ಅದು ಹಾಡ್ತಾರೆ. ಈ ಥರ ಲಕ್ಷಾಂತರ ಹಾಡಿದೆ, ಅದನ್ನು ಹಾಡೋರಿದ್ದಾರೆ. ಆದರೆ ಬುಡಕಟ್ಟು ಜನರ ಪಾಡ್ದನಾಗಲಿ, ನಾಗರಹೊಳೆಯ ಜೇನು ಕುರುಬರ ಹಾಡಾಗಲಿ, ಬೆಟ್ಟದ ಕುರುಬರ ಹಾಡಾಗಲಿ, ಅದನ್ನು ಹಾಡೋರು ಇಲ್ಲ.
ಇಲ್ಲ.
ಅದನ್ನು ಅವರೇ ಹಾಡಬೇಕು, ಬಟ್ ಅವರು ಹಾಡ್ತಾ ಇಲ್ಲ. ಸೊ ಅದನ್ನು ಉಳಿಸ್ಬೇಕು. ಅದನ್ನೇ ಬೇರೆ ಇದೇನಾಗಿದೆ, ಅದನ್ನು ಜಾನಪದಕ್ಕೆ ಸೇರಿಸಿ ಏನಾಗಿದೆ, ಅದರ ಅಸ್ತಿತ್ವ ಹೋಗಿದೆ. ಅದಕ್ಕೆ ಒಂದು ಬೇರೆ ಅಸ್ತಿತ್ವ ಬರಬೇಕಾದ್ರೆ ಅದನ್ನು ಬೇರೆ ಕರಿಬೇಕು. ಇದು ಜಾನಪದ, ಅದು ಭೂಮಿಗೀತ, ಅದು ಬುಡಕಟ್ಟು ಜನರ ಹಾಡು ಭೂಮಿಗೀತ ಅಂತ. ಸೊ ಇದೊಂದು ಟ್ರೈ ಮಾಡಿದೆ, ಬಟ್ ನನ್ನಲ್ಲಿ ಆರ್ಥಿಕ ಪರಿಸ್ಥಿತಿ ಅದಕ್ಕೆ ಸರಿಯಾಗಿ ಆಗಲಿಲ್ಲ. ಹಾಗಾಗಿ ಅದು ಮುಂದುವರ್ಸೋಕ್ಕಾಗಲಿಲ್ಲ. ಮುಂದೆ ಯಾವ ಥರ ಮಾಡ್ತೀನಿ. ಆದರೆ ನಾನು ಎಲ್ಲಿ ಬಳಸಬೇಕು ಕಾಯ್ತಾ ಇದ್ದೆ. ಅಂಥ ಟೈಮಲ್ಲಿ ನನಗೆ ಐಲೇಸ ನನಗೆ ಅವಕಾಶ ಕೊಡ್ತು. ಅಲ್ಲಿ ನನಗೆ ಇಂಥ ಒಂದು ಮಾಡೋದಕ್ಕೆ ಶಾಂತರಾಮ್ ಶೆಟ್ಟರು ಹಾಡುಗಳು ಕೊಟ್ಟರು. ಅದರಲ್ಲಿ ಒಂದು 3-4 ಮಾಡಿದ್ವಿ, ಇನ್ನೂ ನೂರಾರು ಮಾಡೋದಿದೆ. ಇನ್ನು ಎಲ್ಲಿ ಅವಕಾಶ ಸಿಗುತ್ತೋ ಅದನ್ನು ಮಾಡ್ತೀವಿ. ಮ್ಯೂಸಿಕ್ ಡೈರೆಕ್ಟ್ರಿಗೆ ಸಿನಿಮಾನೇ ನಂಬಿ ಇರಬೇಕಾಗಿಲ್ಲ, ಅವನಲ್ಲಿ ಸಾಮರ್ಥ್ಯ ಇದ್ದರೆ ಈ ಥರ ಎಲ್ಲ ಮಾಡ್ಬೋದು.
ಮಾಡ್ಬೋದು.